Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಮಾರ್ನಿಂಗ್ 8 ಓ ಕ್ಲಾಕ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶಿವ ಅವರು ಕೆಳಗಡೆ ಕಾರ್ ತೊಳಿತಾ ಇದ್ದಾರೆ, ನೋಡೋಣ ಬನ್ನಿ. ಮಾರ್ನಿಂಗ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಅವ್ರು ಇವಾಗ ಎದ್ದರು, ಹಾಟ್ ವಾಟರ್ ಕುಡ್ಕೊಂಡು ಕೆಳಗಡೆ ಹೋದರು ಕಾರ್ ವಾಶ್ ಮಾಡಬೇಕು ಅಂತ. ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಕಾರ್ ವಾಶ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಕಾರ್ ಅಂದರೆ ಪಂಚ ಪ್ರಾಣ. ಅವ್ರನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅನ್ಸುತ್ತೆ, ಕಾರ್ ಚೆನ್ನಾಗಿ ನೋಡ್ಕೊತಾರೆ. ಬಂದರು ಇಲ್ಲಿ ನೋಡಿ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಅಕ್ಕ.
ಗುಡ್ ಮಾರ್ನಿಂಗ್. ಆಯ್ತಾ ಪೂಜೆ?
ಆಯಿತು, ಆಗಲೇ ಆಯಿತು. ವಾಯ್ಸ್ ಓವರ್ ಕೊಡ್ತಾ ಇದೆ. ನಿದ್ದೆ ಮಾಡಿದ್ರಾ?
ಚೆನ್ನಾಗಿ ನಿದ್ದೆ ಬಂತು.
ಅವರು ಎದ್ದಿದ್ದಾರಾ ಎಲ್ಲರೂ?
ರಮ್ಯಾ ಇದ್ದಾಳೆ. ಅವ್ರ ಯಜಮಾನ್ರು ಎದ್ದಿಲ್ಲ, ಚಿಂಟು ಮಲಗಿದ್ಲು. ಎದ್ದಿಲ್ಲ.
ನೀವು ಒಬ್ಬರೇ ನಡ್ಕೊಂಡೇ ಬಂದ್ಬಿಟ್ರಾ?
ನೋಡಿ ಗಾಯ್ಸ್, ಇವತ್ತು ರಕ್ಷಿತಾ ಅವರು ನಮ್ಮ ಮನೆಯವ್ರಿಗೆಲ್ಲ ಅವ್ರ ಕೈ ರುಚಿ ತೋರ್ಸೋಕ್ಕೆ ರೆಡಿಯಾಗಿದ್ದಾರೆ.
ಅಮ್ಮ, ಕಲ್ಲುಪ್ಪಿಲ್ವಾ?
ಇದೆ.
ಎಲ್ಲೈತೆ? ಇದೆ.
ಪಿಂಕ್ ಸಾಲ್ಟ್ ಇದು.
ಆಕ್ಚುಲಿ ಇದು ಹೆಲ್ತ್ಗೆ ಒಳ್ಳೇದು. ಏನು ಬಟ್ಟು?
ಯಾಕೆ ಆನ್ ಮಾಡ್ಕೋತಾ ಇಲ್ಲ? ಮಾಡ್ಕೊಳ್ಳಿ.
ಸ್ವಿಚ್ ಆನ್ ಮಾಡಿ.
ಹಾಂ, ಅಲ್ಲ, ಅದ್ರ ಪಕ್ಕದ್ದು. ಹಾಂ, ಅದು ಹಾಕ್ಸಿರೋದು ಯೂಸ್ ಮಾಡಲಿ ಅಂತ.
ಯಾಕಂದ್ರೆ ಇವತ್ತು ರಕ್ಷಿತಾ ಹೆಂಗ್ ಮಾಡ್ತಾಳೆ, ಫಸ್ಟ್ ಟೈಮ್ ರಕ್ಷಿತನ ಕೈಯಿಂದ ಟೇಸ್ಟ್ ಮಾಡೋಣ ಅಂತ. ಮನೆಯಲ್ಲಿ ಬಂದಾಗ್ಲಿಂದ ಅದು ಅಡುಗೆ ಅವತ್ತೇ
ಫ್ರೆಂಡ್ಸ್, ಏನೋ ಮಾಡ್ತಾ ಇದ್ದೀನಿ.
ನಾವು ಹೆಂಗ್ ಮಾಡಿದ್ರು ತಿಂತೀವಿ, don't worry.
ತಿಂತೀರ, ಮನ್ಸಲ್ಲಿ ಮಾತ್ರ ಬೈಕೋಬೇಡಿ.
ಖಂಡಿತ ಬೇಕು.
ರಕ್ಷ ಏನೇ ಏನ ಕುಕ್ಕರ್ ಮುಚ್ಚಿದ್ಮೇಲ.
ಮುಚ್ಚಿಡೋದನ್ನ ಹುಷಾರಾಗಿ ಮುಚ್ಬಿಟ್ಟು ಈಚೆಗೆ ಬನ್ನಿ, ಅಲ್ಲೇ ಇರ್ಬೇಡಿ ಅಂತ.
ಇಟ್ಕೊಳ್ಳಿ, ಇಟ್ಕೊಳ್ಳಿ. ನಮ್ಮ ಬಂಟು ಮಾತ್ರ ಏನಾದ್ರು ಎಳೆಯಕ್ಕೆ ಬರ್ತಾನೆ ಇರ್ತಾನೆ.
ಏನು ನಿಂದು ಬಂಟು?
ರಕ್ಷಿತಾ ಅಲ್ಲ, ರಕ್ಷಿತಾ ಏನು ಅಡುಗೆ ಮಾಡ್ತಿದ್ದಾರೆ ಅಂತ ಅವ್ರ ಮನೆಯವರೆಲ್ಲ ಅಲ್ಲೇ ಕುತ್ಕೊಂಡು ನೋಡ್ಕೋಬೋದು.
ಸಾಕು ಸಾಕು.
ಅಲ್ಲ, ಏನು ಹುಡುಗಿನ ಮದುವೆ ಮಾಡಿ ಕಳ್ಸಿದ್ಮೇಲೆ ನಾವು ಯೂಟ್ಯೂಬ್ ಚಾನಲ್ ಮೇಂಟೈನ್ ಮಾಡ್ತಿದ್ರೆ ನಿಮ್ಮ ಮನೆಯವ್ರಿಗೆ ಎಷ್ಟು ಅನುಕೂಲ ನೋಡಿ. ಹಾಂ.
ಎಲ್ಲ ಅಲ್ಲೇ ನೋಡ್ಕೋಬೋದು.
ಎಲ್ಲ ಅಲ್ಲೇ ನೋಡ್ಕೋಬೋದು. ಅಲ್ಲೇ ನನ್ನ ಮಗಳು ಏನು ಮಾಡ್ತಿದ್ದಾಳೆ, ಏನು ತಿಂತಿದ್ದಾಳೆ, ಹೇಗಿದ್ದಾಳೆ, ಎಲ್ಲ ಅಪ್ಡೇಟ್ಸ್ ಅಲ್ಲೇ ಹೋಗ್ತಾ.
ಏನಮ್ಮ ಅನ್ನಿಸ್ತು ಬೆಳಗ್ಗೆ ಬೆಳಗ್ಗೆ ಇವತ್ತು?
ಇದು ಕೇಳ್ದೇನೆ ಮಾಡಿರೋದು. ಅದು ಭಾಳ ಇಷ್ಟ ಆಯಿತು.
ರಕ್ಷಿತಾ ಬಂದು ಸ್ವಲ್ಪ ವಾತಾವರಣ ಚೇಂಜ್ ಆಗಿದೆ.
ಬರ್ಲಿ ಚಪ್ಪಾಳಿ ರಕ್ಷಿತ ಅವರಲ್ಲಿ.
ನಮ್ಮಮ್ಮ ರಕ್ಷಿತಾ ಬೆಳಗ್ಗೆ ಎದ್ದು ದೀಪ ಗೀಪ
ವಾ
ಬೆಳಗ್ಗೆ ಎದ್ದು
ಹಚ್ಚಿ.
ಪೂಜೆ, ಆ ವೈಬು.
ಫಸ್ಟು ಸ್ನಾನ ಮಾಡಿಕೊಂಡು ಆಮೇಲೆ ಅಡುಗೆ ಮನೆಗೆ ಹೋಗಿ ನಾಷ್ಟ ಮಾಡಲಿ, ನಿನ್ನ ಸೊಸೆಗೆ ಹೇಳ್ಕೊಡು ಅಂತ ಅಂದರು.
ಹ್ಞೂ ಹ್ಞೂ
ಆದರೆ ಸೊಸೆ ನಾನು ಕೇಳ್ದನೆಯ ಫಸ್ಟು ಸ್ನಾನ ಮಾಡಿ ನಾಷ್ಟ ಮಾಡೋಕೆ ಹೋಗಿರೋದಕ್ಕಂತೂ ತುಂಬಾ ಖುಷಿ ಆಯಿತು.
ಹ್ಞೂ ಹ್ಞೂ
ನಾನೇನು ಹೇಳ್ಕೊಡಂಗೆ ಇಲ್ಲ ಬಿಡು, ನನ್ನ ಸೊಸೆ ಕಲ್ತ್ಕೊತಾಳೆ ಎಲ್ಲನೂ
ಹ್ಞೂ ಹ್ಞೂ
ಯಾಕೆ ಬಂಟು?
ಅಂತ ಮಾಡಾಕ್ತಾರೆ. ನನಗಂತೂ ಅದು ಭಾಳ ಇಷ್ಟ ಆಯಿತು.
ಹ್ಞೂ ಮನೇಲಿ ಒಂದು ಗುಡ್ ವೈಬ್ ಕ್ರಿಯೇಟ್ ಆಗಿದೆ.
ಆಗಿದೆ.
ತುಂಬಾ ಇಷ್ಟ ಆಯಿತು.
ಲೋ ಬಂಟು ಬಾರೋ, ಯಾಕೋ
ನಾನು ಮಲಗಿದ್ದು ನೋಡ್ತೀನಿ,
ನಮ್ಮ
ಇಷ್ಟು ಹಿಂಸೆ ಕೊಟ್ಟಿ?
ಆಲೇ ದೀಪನೂ ಹಚ್ಚಾಗದೆ ನಾಷ್ಟ ಮಾಡೋಕ್ಕೂ ಹೋಗಿರೋದು.
ಹ್ಞೂ ಹ್ಞೂ
ಬಿಡು, ನನ್ನ ಸೊಸೆ ಎಲ್ಲ ಮಾಡ್ಕೊಯ್ತಾಳೆ, ಏನಿಲ್ಲ ಅನ್ನಿಸ್ತಾ ಅಷ್ಟೆ.
ಹ್ಞೂ ಅಂತ ಸಮಾಧಾನ ಆಗಿದೆ.
ಇಷ್ಟೇ ಬೇಕಾಗಿರೋದು ನಮ್ಮ ಅಮ್ಮಂಗೆ, ಇನ್ನೇನಿಲ್ಲ.
ಹ್ಞೂ ಹ್ಞೂ
ನಾವಿಬ್ರು ಖುಷಿ ಖುಷಿಯಾಗಿ ಮನೆಯಲ್ಲಿ ಓಡಾಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು
ಇರಿ ಅಷ್ಟೆ
ಹ್ಞೂ
ಹೆಂಗೆ ಬೇಕಷ್ಟು ಖುಷಿಯಾಗಿದೆ,
ಅಷ್ಟೆ.
ಹ್ಞೂ
ಅಷ್ಟೇ ಬೇಕಾಗಿರೋದು.
ಏ ಬಂಟು, ನಮ್ಮ ಬಂಟು ನನಗೆ ನಾನು ಲಾಕ್ ಮಾಡಿರೋದ್ರಿಂದ ಆ ರಸ್ತೆ ಹತ್ರ ಓಡೋಯ್ತಿದ್ದ ಅಡುಗೆ ಮನೆಗೆ.
ಭಗವಂತ ಕೊಡಬೇಕು.
ಲಾಕ್ ಮಾಡಿ ಕೂರಿಸಿದ್ದೀನಿ ಈಗ.
ಅದಕ್ಕೆ ಮುಖ ನೋಡೋಕೈತಲ್ಲ ಅವನಿಗೆ.
ಅದು ಮನೆಯವರೇ ಮಾಡಿದ್ದು, ಯಾರೋ ಗೊತ್ತಿಲ್ಲ.
ಚೆನ್ನಾಗಿರುತ್ತೆ ಒಟ್ನಲ್ಲಿ ನಿಮ್ಮ ಮನೆ ಬಾತ್ ಚೆನ್ನಾಗಿರುತ್ತೆ ಒಂಥರ. ಅಂದ್ರೆ ನಮ್ಮ ಅಮ್ಮಂದು ಬೇರೆ ತರ ಟೇಸ್ಟು, ನಿಮ್ಮಮ್ಮ ಮಾಡೋದು ಬೇರೆ ತರ ಟೇಸ್ಟು.
ಹಾಂ.
ಅಂದ್ರೆ ಹಸಿಮೆಣ್ಸಿನ್ಕಾಯ್ದಲ್ವ ಮಾಡೋದು, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸಕ್ಕತ್ತಾಗಿತ್ತು ಅವತ್ತು.
ಬೇಗ ನಾನು ಹೆಂಡತಿ ಮಾಡಿರೋ ಬಾತ್ ತಿನ್ಬಿಟ್ಟು ರಿವ್ಯೂ ಕೊಡ್ರಪ್ಪ.
ಈಗ ಯಾವ್ದು ರಕ್ಷಿತ ಮಾಡಿರೋದು, ರೆಡ್ಡಾ ಗ್ರೀನಾ? ರೆಡ್.
ಇಲ್ಲಿ ರೆಡ್ಡೇನೆ.
ಇಲ್ಲಿ ರೆಡ್ಡೆ ನಡೆಯೋದು.
ಅಯ್ಯೋ ಬಂದ್ರು ಈ ಕಡೆ.
ಅಮ್ಮ, ಏನು ಮಾಡ್ತಾಯಿದ್ದೀರಾ?
ಇದು ಮಾಡ್ತಾ ಇದ್ದೀನಿ ಕಣಪ್ಪ, ಚಿಕನ್ ಸಾರು.
ಚಿಕನ್ ಸಾಂಬಾರಾ?
ಹ್ಞೂ
ಸಂಡೇ ಸ್ಪೆಷಲ್ ಚಿಕನ್ ಸಾಂಬಾರು ಮಾಡ್ತಾಯಿದ್ದಾರೆ ಫ್ರೆಂಡ್ಸ್.
ಹ್ಞೂ ಚಿಕನ್ ಸಾರು ಮಾಡ್ತಾ ಇದ್ದೀನಿ.
ಮಸಾಲೆ ಎಲ್ಲ ಹುರ್ಕೊಂಡಿದ್ದೀರಾ ಅಮ್ಮ?
ರುಬ್ಬೇಕಣಪ್ಪ ಈಗ.
ಹಾಂ, ಹುರ್ಕೊಂಡಿದ್ದೀರಾ ಎಣ್ಣೆಲಿ?
ಎಣ್ಣೆ ರುಬ್ಕೊಂಡಿದ್ದೀನಿ.
ಹಾಂ,
ರುಬ್ಬಿಟ್ಟು
ಮಸಾಲೆ ಹಾಕೋದಷ್ಟೇನಾ?
ಮಸಾಲೆ ಹಾಕೋದು, ಆಮೇಲೆ ಖಾರ.
ಆಮೇಲೆ ಕಾಯಿ ಹಾಕೋದಾ?
ಖಾರ ಕಾಯಿ ತುರಿಯೋದು. ಆಗೊಂದು ರೌಂಡ್ ತಗೊಂಬಿಡು, ಖಾರ ಹಾಕೋದು.
ಹಾಂ.
ಅದನ್ನ ಹೇಗೆ ನಿಭಾಯಿಸಬೇಕು ಅಂತ ನಿಮ್ಗೆ ಗೊತ್ತು. ಆದ್ರೆ ನಾವೆಲ್ಲ ಶಿಲೆಗಳು ಅಂತ ಅನ್ಕೋಣ. ಅದನ್ನ ಕೆತ್ತದ್ದು ಇಂಟರ್ನೆಟ್. ಇದರಲ್ಲಿ ನನ್ನ ಹೆಗ್ಗಳಿಕೆ ಏನೂ ಅಲ್ಲ, ನನ್ನಲ್ಲಿ ಏನೂ ಇಲ್ಲ. ಎಲ್ಲ ಈ ನಿರ್ದೇಶಕ ರೂಪಿಸಿದಂತಹ.
ನವೀನ್.
ಏನಕ್ಕ ಚಿಕನ್ ಸಾಂಬಾರು ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ?
ನಮ್ಮಮ್ಮ ನಾನ್ ವೆಜ್ ಮಾಡಿರ್ಲಿಲ್ವಲ್ಲ.
ಮುದ್ದೆ. ಹಾಂ, ಲಾಸ್ಟ್ ವೀಕು ಮದುವೆ ಆದ್ಮೇಲೆ ಒಂದಿನ ಬಿರಿಯಾನಿ ಏನೋ ಮಾಡಿದ್ರಿ ಅಲ್ವಾ? ನಾವು ಅಲ್ಲಿದ್ವಲ್ಲ ಅವಾಗ.
ಹಾ, ಬಿರಿಯಾನಿ.
ಇದು ಸೆಕೆಂಡ್ ಟೈಮ್.
ನಂಗೆ ಅವತ್ತು ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ. ಬೇಕಾಗಿರೋ ಥರ ಪೀಸಸ್ ಸಿಗ್ತವೆ.
ಅಥರ್ವ, ನಿಂಗೆ?
ಸಾಂಬಾರು ಮಾತ್ರ ಸೂಪರಾಗಿ ಟೇಸ್ಟ್ ಆಗಿದೆ.
ಲೈಟ್ ರಿಫ್ಲೆಕ್ಟ್ ಐತಿರ್ತದೆ ತಾನೆ ಶಿವು, ನನ್ನ ಕಡೆ ಈ ಕಡೆ ನಮ್ಗೆ ತೋರ್ಸ್ಲೇ ಬೇಡ.
ಬರ್ಬೇಕಿತ್ತಾನೆ ಗಂಡನ ಪಕ್ಕಕ್ಕೆ.
ಸಾಂಬಾರ್ ಚೆನ್ನಾಗೈತೆ.
ಚೆನ್ನಾಗೈತಾ? ಚೆನ್ನಾಗೈತಾ?
ಸಾಂಬಾರ್ ಹಾಕ್ಬಿಟ್ಟಿದ್ದೆ.
ಫುಲ್ ಮಜಾ ಸಿಗ್ತೈತಾ?
ಏನು?
ರಕ್ಷಿತಾ ಅವ್ರ ಮಿಂಚು ಆಡ್ತಿದ್ಲು ಅವರು ಮೊನ್ನೆ.
ಅವಳು ತಿಂತಾರೆ ನೋಡಿದ್ರೆ.
ಫ್ರೆಂಡ್ಸ್, ನೋಡಿ, ರೆಡಿ ಆಗ್ತಾ ಇದ್ದಾರೆ ಎಲ್ಲಿಗೋ. ಇಷ್ಟೊತ್ತವರೆಗೂ ಚೆನ್ನಾಗಿ ನಿದ್ದೆ ಮಾಡಿದ್ರು ಊಟ ಮಾಡಿಕೊಂಡು. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಎಲ್ಲಿ ಹೋಗ್ತಾ ಇದೀವಿ?
ಈ ಕಡೆ ತಿರ್ಗ್ಬಿಟ್ಟು ಸ್ವಲ್ಪ ಮಾತಾಡಿ.
ತ್ರಿವೇಣಿ ತಿನ್ನಕ್ಕೆ ಹೋಗ್ತಾ ಇದೀವಿ.
ತ್ರಿವೇಣಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ರಮ್ಯಾ ಅಕ್ಕ ಅವರು ಕಾಲ್ ಮಾಡಿ ಬರ್ತೀರಾ ಅಂದರು. ನಾವು ಹೆಂಗೋ ಫ್ರೀಯಾಗಿದ್ವಲ್ಲ, ಕೂತಿದ್ವಲ್ಲ, ಅದಕ್ಕೆ ಜಾಯ್ನ್ ಆಗ್ತಾ ಇದ್ದೀವಿ. ಸೌಮ್ಯ ಅಕ್ಕನೂ ಬರ್ತಾರಾ?
ಸೌಮ್ಯಕ್ಕೂ ಬರ್ತಾರೆ.
ನೀವು ತ್ರಿವೇಣಿ ತಿನ್ನಕ್ಕೆ ಇಷ್ಟೊಂದು ರೆಡಿ ಆಗ್ತಾ ಇದ್ದೀರಾ? ನಾನು
ತಿನ್ನೋಕ್ಕೆ ತ್ರಿವೇಣಿ ಸಂಗಮ, ನಾವು ಮೂರು ಹೋಗ್ತೀವಿ, ಮೂರು ಫ್ಯಾಮಿಲಿ.
ಹ್ಞೂ ಅಲ್ವಾ, ತ್ರಿವೇಣಿ ತಿನ್ನಕ್ಕೆ ಮೂರು ಫ್ಯಾಮಿಲಿ. ಕತ್ಲೆ ಆಗ್ಬಿಡುತ್ತೆ, ನಡೀರಿ. ಅವ್ರು ಬೇಗ ಬರೋಕೆ ಹೇಳಿದ್ರು. ಅಲ್ಲಿದ್ದಾರೆ ಎಲ್ಲರೂ, ಹೊರಡೋಣ. ಓ, ಪರ್ಫ್ಯೂಮ್ ಬೇರೆ.
ಗಮ್ ಅನ್ಬೇಕಲ್ಲ, ಏನೇನು ಬೇಕು ಬರ್ತಿಲ್ಲ ಅಂದರೆ ವಾಚ್.
ಬೈಕಿ ಅಷ್ಟೇ. ಪರ್ಸು ಎಲ್ಲಿ?
ಸಿಕ್ತು. ವಾಚ್ ಹೋಗ್ತಾ ಇದೀವಿ. ಇನ್ನೊಂದು ಹಾಕೊಳ್ಳ, ಇದು ಸೂಟ್ ಆಗಲ್ಲ.
ಹ್ಞೂ, ಅದೇ ಹಾಕೊಳ್ಳಿ, ಏನಾಗಲ್ಲ.
ಓಕೆ.
ರೆಡಿನಾ?
I am ready.
ಮಿಂಚ್ ಮಿಂಚಾಗಿ ರೆಡಿ ಆಗ್ಬಿಟ್ಟಿದ್ದಾರೆ.
ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ. ಚಲೋ ಚಲೋ ಚಲೋ.
ಬನ್ನಿ, ತೊಗೊಳ್ಳಿ ನಿಮ್ಮ ಫೋನ್. ಹಾಗೆ ಫ್ರೆಂಡ್ಸ್, ರಮ್ಯಾಕ್ಕ ಹೊರಗೆ ಹೋಗೋಣ ಅಂತ ಕರೆದ್ರು. ನಾವು ಪಟಾಪಟ್ ಅಂತ ರೆಡಿಯಾಗಿ ಒಂದು 10 ಮಿನಿಟ್ಸಲ್ಲಿ ಹೊರಟ್ವಿ. ಅವ್ರ ಮನೆ ಹತ್ರನೇ ಹೊರಟ್ವಿ. ಗಾಡಿನ ಪಾರ್ಕ್ ಮಾಡಿ ಅವ್ರ ಕಾರಲ್ಲೇ ಹೋಗ್ತೀವಿ. ಆ ಕಡೆಯಿಂದ ಸೌಮ್ಯಕ್ಕ ಅವರು ಬರ್ತಾರಂತೆ. ಏನು ಮಾಡ್ತಾ ಇದ್ದೀರಾ?
ಶಿವಮೊಗ್ಗ ಏನ್ ಶೂಟ್ ಹಾಕೊಂಡೋಡ?
ಏನ?
ಅದೇನು?
ಗೇಮ್ದು ಟೀ ಶರ್ಟ್ ಇದು.
ಯಾವ ಗೇಮ್ದು? ಎಲ್ಲ ಗೇಮು ಗೊತ್ತಾ ಅಥರ್ವ ನಿಂಗೆ? ಯಾವ ಗೇಮ್? ಆ ನೇಮ್ ಹೆಸರೇನು?
ಇಲ್ಲೊಬ್ಬ ಬಂದ ಬಂದ ಇವನೊಬ್ಬ.
ನಾನು ಬಿಡಲ್ಲ, ನಾನು ಬಿಡಲ್ಲ. ಬಾಯ್ದು ಹೋಗೋಣ. ಬ್ಯೂಟಿಫುಲ್ ವಸಂತ.
ಇಲ್ಲ ಇದ್ದೀನಿ ಮಗನೇ, ಮಾಮ ಇಲ್ಲೇ ಇದ್ದಾರೆ.
ಐಸ್ ಐಸ್ ಥರ ನಿಮ್ಮ ಮನೆ.
ಹೌದಾ?
ಗಮ್ಮಂತ ಇದೆ, ಕೇಕ್ ಸ್ಮೆಲ್ ಬರ್ತಾ ಇದೆ.
ಸಾಯ್ಕ್ ಸಾಯ್ಕ್ ರಕ್ಷಣೆನು.
ತಿಂದಿಲ್ಲ.
ಇವತ್ತು ತಿಂದು ಅಂತ ರೆಡಿ. ತ್ರಿವೇಣಿ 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 ಸಂಗಮ ತಿನ್ನಕ್ಕೆ ಮೂರು ಫ್ಯಾಮಿಲಿಗಳು ತ್ರಿವೇಣಿಯಾಗಿ ಹೋಗ್ತೀವಿ.
ಆಕ್ಚುಲಿ ಒಂದ್ಸಲ ಏನೋ ತಿಂದಿದ್ದು ಆಯ್ತಾ, ಒಂಥರ ಚೆನ್ನಾಗಿರುತ್ತೆ.
ಹೌದಾ?
ಅದ್ ನೋಡಿದ್ರೇನೆ ತಿನ್ಬೇಕಂತ ಅನ್ಸುತ್ತೆ. ಅದೊಂದು ಫುಲ್ಲು.
ಜಾಮೂನ್, ಐಸ್ ಕ್ರೀಮು, ಗುಲ್ಕನ್ನ.
ಹಲ್ವಾ, ಕ್ಯಾರೆಟ್ ಹಲ್ವಾನು ಹಾಕೋರೆ ಅದ್ರಲ್ಲಿ. ನೋಡೋಣ ಹೇಗಿರುತ್ತೆ.
ನಡೀರಿ ನಡೀರಿ.
ಟೈಮ್ ಆಯ್ತು ಬಾಸ್. ಹೋಗೋಣ ಬಾಸ್, ಹೋಗೋಣ ಬಾಸ್.
ಅಲ್ಲಿತ್ತು ಸೋಫಾದ ಮೇಲೆ.
ಬನ್ನಿ, ಹೋಗೋಣ ಬಾಸ್.
ತರುವ, ನಾನು ಬರಲಾ?
ನೀನು ಬನ್ನಿ. ಅರೆ ಮೇಲೆ.
ಯಾರ್ಯಾರು ಹೋಗೋಣ ಈಗ? ಯಾರ್ಯಾರು ಹೋಗೋಣ?
ಮೂವಿ ಹೋಗೋಣ ಫಸ್ಟ್.
ಮೂವಿ? ಯಾವ ಮೂವಿ? ಯಾವ ಮೂವಿ? ಅಮೃತಾಂಜನ್.
ಅಮೃತಾಂಜನ್ ಯಾವುದು?
ಅಮೃತಾಂಜನ್.
ಅಮೃತಾಂಜನ್.
ಯಾರ್ದು ಅದು ಫಿಲಮು?
ಹೀರೋ ಹೆಸರೇನು?
ಗೌರವ್ ಶೆಟ್ಟಿ ಯಾರು?
ಗೌರವ್ ಶೆಟ್ಟಿನ ಗೌರವ ಶೆಟ್ಟಿ.
ತ್ರಿವೇಣಿ ತಿನ್ನೋಕೆ ಹೋಗ್ತಾರೆ. ತ್ರಿವೇಣಿ ಅಂದ್ರೆ ಕೆಲವ್ರಿಗೆ ಏನು ಅಂತ ಗೊತ್ತೇ ಇಲ್ಲ. ತ್ರಿವೇಣಿ ಕೆಲವ್ರಿಗೆ ಗೊತ್ತಿರುತ್ತೆ, taste ಮಾಡಿರ್ತಾರೆ. ಈ ಐಸ್ ಕ್ರೀಮ್ ಜೊತೆ ಜಾಮೂನು ಮತ್ತೆ ಏನು ಈ ಹಲ್ವಾ.
ಇಲ್ಲಿ ಇನ್ನೋಸೆಂಟ್ ಬೇಬಿ.
ಸ್ಪೆಷಲ್ ಆಗಿರುತ್ತೆ. ಸೊ ಅದಕ್ಕೆ ಎಲ್ಲ ಈವ್ನಿಂಗ್.
ನನ್ನ ಬೇಬಿ ಕಣಪ್ಪ ಇದು, ನನ್ನ ಬೇಬಿ ಇದು.
ನಾಳೆಯಿಂದ ವರ್ಕು ಅದು ಇದು ಅಂತ.
ನೋಡಿ, ನಮ್ಮ ಅಥರ್ವನ ಹತ್ರ ಐಫೋನ್ ಇದೆ. ವಾವ್ ಅಥರ್ವ, ಎಷ್ಟು ಅಥರ್ವ ಐಫೋನು? 50,000. Oh my God, ನಾನು ಇಟ್ಕೊಳ್ಳ?
ನಿಮ್ಮ ಮನೆಗೆ ತಗೋಬೇಡ, ಅದು ಅದು ನಂದು.
ನಾನೊಂದ್ಸಲ ಟ್ರೈ ಮಾಡ್ತೀನಿ.
ಮಾಡು.
ಪ್ಲೀಸ್.
ಆಟ ಆಡ್ಬೇಕು.
ಆಟ ಆಡ್ಬಿಟ್ಟು ಕೊಡ್ಲಾ?
ಅದು ಪ್ರಮೋಷನ್ ಮಾಡಬೇಕು, ಚಾರ್ಜ್ ಆಗ್ತಾ.
ಏನು ಹುಷಾರು ಎದ್ದಿಟ್ಕೊ, ಆಮೇಲೆ ಹಂಗೆ ಮಾಡ್ಬಿಡೋಣ.
ಅದಕ್ಕೇನೆ ಅದನ್ನ ಯಾಕೆ ಎತ್ಕೊ ಬಂದೆ?
ಬ್ಯಾಗಲ್ಲಿ ಇಡ್ಸ್ಕೊಬಿಡಿ.
ಕೊಡಿಲಿ.
ಹಾಗೆ ಫ್ರೆಂಡ್ಸ್, ಆವಾಗಲೇ ಹೇಳ್ದಾಗೆ ನಾವು ರೀಚ್ ಆದ್ವಿ ತ್ರಿವೇಣಿಗೆ. ಐಸ್ ಕ್ರೀಮ್, ಜಾಮೂನ್ ಮಿಕ್ಸ್ ಮತ್ತು ಕ್ಯಾರೆಟ್ ಹಲ್ವಾ ಎಲ್ಲ ಮಿಕ್ಸ್ ಆಗಿ ತಿನ್ನೋಣ ಅಂತ. ಒಂದೊಂದು ನಾನು ಮುಂಚೆ ಎಲ್ಲ ಟೇಸ್ಟ್ ಮಾಡಿರಲಿಲ್ಲ. ಇವಾಗ ಇದು ಇವತ್ತೇ ಫಸ್ಟು ಟೇಸ್ಟ್ ಮಾಡೋಕ್ಕೆ ಬರ್ತಾಯಿದ್ದೀನಿ. ಹೇಗಿದೆ ಟೇಸ್ಟು ಅಂತ ನೋಡೋಣ ಅಂತ ಬಂದ್ವಿ. ಇವಾಗ ತಾನೇ ಅಲ್ಲಿ ಆರ್ಡರ್ ಕೊಡ್ತಾಯಿದ್ದಾರೆ ರಮ್ಯಾ.
ಜಾಮೂನ್ ತಗೋ, ನಾನು ಐಸ್ ಕ್ರೀಮ್ ತಗೋತೀನಿ.
ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ 150, ನಾರ್ಮಲ್ ಆದರೆ 100.
ಮೈಸೂರು ತ್ರಿವೇಣಿ.
100 ಸಾಕು.
ನಮ್ಮ ತಾಳಿಯನ್ನು ಒಳಕ ಕಳಿಯ. ಸೋಮೇಶ್ವರ ಅವರು ಮೈಸೂರು ಸರ್ಕಲ್ನಲ್ಲಿರುವ ತ್ರಿವೇಣಿ, ಮೈಸೂರು ತ್ರಿವೇಣಿಯನ್ನು ಟೇಸ್ಟ್ ಮಾಡಲು ಬಂದಿರ್ತಾರೆ.
ಯೂಟ್ಯೂಬರ್ಸ್ ಎಲ್ಲ ಬಂದು ಮುತ್ತಿಗೆ ಹಾಕಿದ್ದಾರೆ.
ಫ್ಯಾನ್ಸ್ಗಳೆಲ್ಲ ಇಲ್ಲೇ ಮುಗಿಬಿದ್ದಿದ್ದಾರೆ. ಅವ್ರನ್ನ ಮಾತಾಡಿಸಲು ಫ್ಯಾನ್ಸ್ಗಳೆಲ್ಲ ಮುಗಿಬಿದ್ದಿದ್ದಾರೆ.
ಮನೆಯವರಂತೂ ಕಾಣ್ತಾನೆ ಇಲ್ಲ, ಜನ ಸಾಗರ ಅಲ್ಲೇನಾ?
ಈ ವಿಡಿಯೋ ಪೋಸ್ಟ್ ಆದಮೇಲೆ ಅಯ್ಯೋ ನಮ್ಮನೇಲೂ ಅಲ್ಲೇ ಇರೋದು ಹೇಳೋದಲ್ವ ನೀವು ಬರೋಕ್ಕೂ ಮುಂಚೆ, ನಾನು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ತುಂಬ.
ನೋಡಿ ಗಾಯ್ಸ್, ನಮ್ಮ ಮಾವ ಯಾವುದೋ ಹೊಸ ಅಪ್ಪನ ಹಾಕೊಂಡು ಮುಗಿಸ್ತಾ ಇದ್ದಾರೆ.
ಅಲ್ಲಿ ಖುಷಿ, ಇಲ್ಲಿ ಹೊಸ
ಮುಕ್ಕರ್ಸ್ಬಿಟ್ರೆ ಹಿಂದಕ್ಕೆ ತಗೊಳ್ಳಿ, ಅದು ಆ ಕಡೆ ಕನ್ನಡ ಐತೆ.
Finally friends, Triveni ice cream ಬಂತು. ಟೇಸ್ಟ್ ಮಾಡೋಕ್ಕೆಲ್ಲ ರೆಡಿ ಆಗ್ತಾಯಿದ್ದೀವಿ ಎಲ್ಲರೂ ಒಳಗಡೆ. ಆ್ಯಕ್ಚುಲಿ ಮುಂಚೆ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ರು, ಹೊರಗಡೆ ತಿನ್ನಬೇಕೇನೋ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮದು ರೆಡಿ ಆದ ತಕ್ಷಣ ಒಳಗಡೆ ಖಾಲಿ ಆದರು. ನಾವು ಎಲ್ಲರೂ ಬಂದ್ವಿ ಒಳಗಡೆ. ಈಗ ನೋಡ್ತಾ ಇದ್ರಲ್ಲ, ಫುಲ್ ಕಲರ್ಫುಲ್ಲಾಗಿದೆ. ಆ ಟೇಸ್ಟ್ ಹೇಗಿದೆ ಅಂತ ನೋಡಬೇಕು, ನಾವು ಎಕ್ಸೈಟೆಡ್ ಆಗಿದ್ದೀವಿ. ಫ್ರೂಟ್ಸು, ಐಸ್ ಕ್ರೀಮು ಮತ್ತು ಗುಲ್ಕನ್ ಎಲ್ಲನೂ ಮಿಕ್ಸ್ ಹಾಕಿದ್ದಾರೆ. ನನಗೂ ಮನೆಯಲ್ಲಿ ಬೋರ್ ಆಗ್ತಾಯಿತ್ತು. ಹೀಗೆ ಹೊರಗಡೆ ಬಂದಮೇಲೆ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಯಿತು.
ತ್ರಿವೇಣಿ.
ತಗೊಳ್ಳಿ ಎಲ್ಲ.
ಸರ್ವ ಯಾರು ಫಸ್ಟ್? ನಾನು ಫಸ್ಟಾ, ನೀನು ಫಸ್ಟಾ? ನಂದು ಇನ್ನೂ ಎಷ್ಟಿದೆ?
ಎಲ್ಲರೂ ಫಸ್ಟ್ ಹಾಕೊಳ್ಳೋಣ.
ಮಮ್ಮಿ ಇನ್ನೂ ಜಾಸ್ತಿ ಇದೆ ಮಮ್ಮಿದು.
ಅಲ್ಲ, ನೀ ಸ್ಪೆಷಲ್ ಆಗಿ ತಗೊಬಿಟ್ಟಿದ್ಯಾ ತರ್ವ?
ಒಂದು ಸ್ಪೆಷಲ್.
ಸ್ಪೆಷಲ್ ಶೀತ ಆದ್ರೆ ಸ್ಪೆಷಲ್ ಆಗುತ್ತೆ.
ಶೀತ ಗೀತ ಲೆಕ್ಕ ಇಲ್ಲ, ತಿನ್ಬೇಕು ತಿನ್ಬೇಕಷ್ಟೇ ಅಲ್ವಾ?
ಇಲ್ಲೇ ವೇಟ್ ಮಾಡು.
ಇಲ್ಲೇ ವೇಟ್ ಮಾಡು.
ನಾನು ಬೇಗ ತಿಂತೀರಪ್ಪ, ನೀವು ಒಂಚೂರು ತಿನ್ರಿ.
ಏನು ನಿಮ್ದು ಅಣ್ಣ ತಂದಿರ್ದಲ್ಲ. ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಳಿಗೆಗಳಿವೆ. ಅಂದರೆ ರೋಡು ಸಿಟಿ ಸೆಂಟರ್ ಆಗಿರೋದಕ್ಕೆ
ಮಮ್ಮಿ ಜೊತೆ.
ಚಿಕ್ಕ ಚಿಕ್ಕ ಮಳಿಗೆಗಳು.
ಓ, ಏನೋ ನಿನ್ ಕಲೆಲೋ. ಹೊಟ್ರಾ? ಇನ್ನೇನು ಬನ್ನಿ ಮನೆಗೆ, ಹಂಗೆ ಹೋಗಿರಂತೆ.
ಫ್ರೆಂಡ್ಸ್, ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಸೌಮ್ಯಕ್ಕ ಅವರು ಅವ್ರ ಮನೆಗೆ ಹೊರಟ್ರು. ಚಿಂಟು ಒಬ್ಬಳೇ ಇದ್ದಾಳೆ ಅಂತ ಅದಕ್ಕೆ ನಾವು ಬಂದ್ವಿ. ಈಗ ನಾವೆಲ್ಲಿದ್ದೀವಿ ಅಂತ ಹೇಳಿದ್ರೆ ರಮ್ಯಕ್ಕ ಅವರ ಅತ್ತಿಗೆ ಮನೇಲಿದ್ದೀವಿ. ಅವ್ರ ಮಗ ಬಂದಿದ್ದರು ಮಾರ್ನಿಂಗ್ ರಮ್ಯಕ್ಕ ಅವ್ರ ಮನೆಗೆ. ಅವ್ರನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಹೋದ್ವಿ. ರಮ್ಯಕ್ಕ ಮೇಲೆ ಕರ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೋದರು. ಬಟ್ ಅವ್ರ ಅತ್ತಿಗೆ ಬನ್ನಿ ಬನ್ನಿ ಅಂತ ಮನೆಗೆ ಕರೆದ್ರು. ಅದಕ್ಕೆ ನಾವು ಬಂದ್ವಿ, ಕೂತಿದ್ದೀವಿ. ಅವರು ಟೀ ಕೊಟ್ಟರು, ಕುಡ್ಕೊಂಡು ಸೌತೆಕಾಯಿ ಕೊಟ್ಟರು, ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಮಾತಾಡ್ತಾ ಇದ್ವಿ ಎಲ್ರೂ.
ಬಂತು ಬಂತು.
ಮಾಡಿದ್ವಿ.
ನಮಗೂ ಲೇಟ್ ಆಗ್ತಾ ಬಂತು. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈಗ ಕುಂಕುಮ ಕೊಟ್ಟರು ಅವರು. ಕುಂಕುಮ ತೊಗೊಂಡು ನಾನು ರಮ್ಯಕ್ಕ ಇಬ್ಬರು ಕುಂಕುಮ ತೊಗೊಂಡು ಹೊರಟಿದ್ದೀವಿ. ಟೈಮ್ ಆಲ್ರೆಡಿ 7:38 ಆಗಿಬಿಟ್ಟಿದೆ. ಅಲ್ಲಿಂದ ಡೈರೆಕ್ಟು ಮನೆಗೆ ಹೋಗ್ಬೇಕು ಇವಾಗ ಅಷ್ಟೇ. ಫ್ರೆಂಡ್ಸ್, ಈಗಷ್ಟೇ ಮನೆಗೆ ಬಂದ್ವಿ. ನಾವೇನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ, ಲೇಟ್ ಆಯಿತು. ಮತ್ತು ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯ ನಾವು ಶೇರ್ ಮಾಡ್ಕೊಬೇಕು. ನಾಳೆ ನಾವು ಹೊರಗೆ ಹೋಗ್ತಾ ಇದ್ದೀವಿ, ಟ್ರಿಪ್ಗೆ ಹೋಗ್ತಾ ಇದ್ದೀವಿ.
ನಾನು ಟ್ರಿಪ್ ಅಲ್ಲ.
ಯಾವ ಟ್ರಿಪ್ಪಿಗೆ? ನಿಮ್ಮ ಶಿವಮಾಮನ್ ಕೇಳು.
ಶಿವಮನ್ನ, ನಾನು ಟ್ರಿಪ್ ಅಲ್ಲ.
ನೀನ್ ಟ್ರಿಪ್ ಬಂದ್ರೆ ಸ್ಕೂಲ್ಗೆ.
ಫ್ರೆಂಡ್ಸ್, ನಾವು ಟ್ರಿಪ್ ಹೋಗ್ತಾ ಇದೀವಿ ನಾಳೆ. ಎಲ್ಲಿ ಹೋಗ್ತಾ ಇದೀವಿ ಒಂಚೂರು ವೀವರ್ಸಿಗೆ ಹೇಳಿ. ಅವ್ರಿಗೆ ನಾವು ಹೇಳ್ಬೇಕು.
ವೈನಾಡ್ಗೆ ಹೋಗ್ತಾ ಇದೀವಿ, ಕೇರಳ.
ಯಾ.
ಎಷ್ಟು ದಿನ?
ಎಷ್ಟು ದಿನ? 2 ಡೇಸ್.
2 ಡೇಸ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾಳೆ ನಿಮ್ಮ ಹತ್ರ ನಾವು ನೆನ್ನೆನೇ ಶೇರ್ ಮಾಡ್ಕೊಬೇಕು ಅಂತ ಇದ್ವಿ, ಆಗಲಿಲ್ಲ.
ಹಾಂ, ಇಲ್ಲ.
ಅದಕ್ಕೆ ಇವತ್ತು ನಾವು ನಮ್ಮ ವ್ಯೂವರ್ಸ್ ಹತ್ರ ಶೇರ್ ಮಾಡ್ಕೊತಾ ಇದ್ದೀವಿ.
ಹಾಂ ಹೌದು, ನಾಳೆ ಹೊರಟ್ವಿ.
ಮಾರ್ನಿಂಗ್ ಎಷ್ಟೊತ್ತಿಗೆ?
ಮಾರ್ನಿಂಗ್ 7:30 8ಗೆ ಹೊರಡಬೇಕು.
7:30ಗೆ ಹೊರಡಬೇಕು.
ಮಧ್ಯಾಹ್ನ ಆಗುತ್ತೆ ತಲುಪೋದು.
ಆ್ಯಕ್ಚುಲಿ 2ಗೆಲ್ಲ ನಾವು ಅಲ್ಲಿ ಇರಬೇಕು.
ಹ್ಞೂ.
ವಸಂತ ವಸಂತ ಎಷ್ಟು ಟ್ರೆಂಡ್.
ಆ್ಯಕ್ಚುಲಿ ವಸಂತ ವಸಂತ ಫುಲ್ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಸಾಂಗು.
ನಾವು ಒಂದು ರೀಲ್ ಮಾಡಿದ್ವಿ ಫ್ರೆಂಡ್ಸ್. ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ ನಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ.
ಹಾಂ, ನೋಡಿ ಎಂಜಾಯ್ ಮಾಡಿ.
ನಾವೊಂಥರ ಡಿಫ್ರೆಂಟಾಗಿ ಮಾಡಿದ್ದೀವಿ, ಕಪಲ್ಸ್ ಕಪಲ್ಸು
ಹ್ಞೂ, ಮೂರು ಕಪಲ್ ಸೇರಿ ಮಾಡಿರೋದು.
ಮೂರು ಕಪಲ್ಸ್ ಸೇರಿ ಮಾಡಿ ತ್ರಿವೇಣಿಲಿ 3 3 ಮೂರು ಕಪಲ್ಸ್ ಸೇರಿ.
ಹೌದು, ತ್ರಿವೇಣಿಲಿ ಮೂರು ಜನ ಸೇರಿಕೊಂಡು ವಸಂತ ವಸಂತ ಬ್ಯೂಟಿಫುಲ್ ವಸಂತ. ಮತ್ತೆ ನಾಳೆ ಹೊರಡೋದು.
ಮತ್ತು ಮಾರ್ನಿಂಗ್ ಬೇಗ ಎದ್ಬಿಟ್ಟು ಹೊರಡಬೇಕು.
ಇನ್ನೂ ಸ್ವಲ್ಪ ಏನೋ ಪ್ಯಾಕಿಂಗ್ ಆಗಿಲ್ಲ, ಸಣ್ಣ ಪುಟ್ಟ ಆಲ್ಮೋಸ್ಟ್ ಆಗಿದೆ
ಆಗಿದೆ ಎಲ್ಲ,
ಸ್ವಲ್ಪ.
ಒಂದು ಲೈಟಾಗಿ ಒಂದು 2-3% ಬ್ಯಾಲೆನ್ಸ್ ಇದೆ. ಅದನ್ನು ಈಗ ಊಟ ಗೀಟ ಮಾಡಿಕೊಂಡು ಇವಾಗ ಮಲ್ಕೊಬಿಡ್ಬೇಕು ಬೇಗ, ಮಾರ್ನಿಂಗು ಹೋಗ್ಬೇಕಲ್ಲ.
ಹ್ಞೂ, ನಾಳೆ ಅಷ್ಟು ದೂರ ಕಾರ್ ಓಡಿಸ್ಬೇಕು.
ಫ್ರೆಂಡ್ಸ್ ಏನು ಗೊತ್ತಾ, ಇವರೇ ಡ್ರೈವ್ ಮಾಡಬೇಕು.
ಕಾರ್
ರಮ್ಯಾ ಅಕ್ಕ ಮತ್ತು ನವೀನ್ ಅಣ್ಣನ ಕರೆದ್ವಿ ಬನ್ನಿ ಹೋಗೋಣ ಅಂತ, ಬಟ್ ಅವರು ರೆಡಿ ಇಲ್ಲ ಬರೋಕ್ಕೆ.
ರೆಡಿ ಇಲ್ಲ ಗುರು, ರೆಡಿ ಇಲ್ಲ.
ಅವ್ರಿಗೆ ಲೀವ್ ಇಲ್ಲ, ರೆಡಿ ಇಲ್ಲ. ಸೊ ನಾವು ಮಾತ್ರ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಕಂಟಿನ್ಯೂ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಞೂ.
ಬಾಯ್ ಬಾಯ್.